Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿದ್ರಿ ಅಂದರೆ ಯಾವುದಾದ್ರೂ ವೇಟ್ ಎಷ್ಟಿದೆ ಅಂತ ಹೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇರುವಂತಹ peral ಹಾರ ಡಿಸೈನು ಅಥವಾ ಮುತ್ತಿನ ಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಟ್ರೆಡಿಷನಲ್ ಆಗಿರುವಂಥ ಒಂದು ಜ್ಯುವೆಲ್ರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು MB jewellery ಶಾಪಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಂದು 916 ಹಾಲ್ಮಾರ್ಕ್ ಗೋಲ್ಡಲ್ಲಿರುವಂಥದ್ದು, ಜಸ್ಟ್ 28 ಗ್ರಾಮ್ಸಲ್ಲಿದೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು earrings ಡಿಸೈನು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಟಡ್ earrings ಡಿಸೈನು, ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನು. ಇದರ ವೆಯ್ಟ್ ಬಂದು ಜಸ್ಟ್ 5 ಗ್ರಾಮ್ಸಲ್ಲಿರುವಂಥದ್ದು. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸ್ ಶಾಪಲ್ಲಿ ಅವೈಲಬಲ್ ಇದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂತಹ earrings ಡಿಸೈನ್ ನೀವೇ ನೋಡ್ತಾ ಇದ್ದೀರಾ. ಸ್ಟಡ್ earrings ನೋಡ್ತಾ ಇರ್ಬೋದು. ಪಿಕಾಕ್ ಡಿಸೈನಲ್ಲಿರುವಂತಹ ಒಂದು ಸ್ಟಡ್ earrings ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುವಂಥ ಒಂದು earrings ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂಥ ಒಂದು ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಹಾಗೆಯೇ ಸ್ಯಾರಿಗೆ ಹಾಕ್ತೀವಿ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುವಂತಹ ಒಂದು ಸ್ಟಡ್ earrings ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಪರ್ಲಲ್ಲಿರುವಂತಹ ಒಂದು ಲಕ್ಷ್ಮೀ ಪೆಂಡೆಂಟಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ earrings ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಸಿಂಪಲ್ ಆಗಿದೆ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು peral ಹಾರ, ತುಂಬ ಬ್ಯೂಟಿಫುಲ್ ಆಗಿದೆ. ಲಾಂಗ್ ಹಾರ ತುಂಬ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ಗಳು ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಕಲರ್ ಬೇರೆ ಬೇಕು ಅಂದರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಇದು ಬಂದು ಮೆಗಾ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ವೆಯ್ಟ್ ಎಷ್ಟಿದೆ ಅಂತ ನಿಮಗೆ ಮೆನ್ಷನ್ ಮಾಡಿದ್ದೀನಿ ಆಲ್ರೆಡಿ, ನೀವೇ ನೋಡ್ತಾ ಇದ್ದೀರಾ. 16 ಗ್ರಾಮ್ಸಲ್ಲಿ ನಿಮಗೆ ಅವೈಲಬಲ್ ಇದೆ ಪೆಂಡೆಂಟು. ಹಾಗೆಯೇ ನಿಮಗೆ ಬೇಕಾದರೆ ಕಲರ್ನು ಕೂಡ ನಿಮಗೆ ಬೀಡ್ಸಲ್ಲಿರುವಂಥ ಕಲರ್ನು ಕೂಡ ಬೇರೆ ಕಲರಲ್ಲಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಪೆಂಡೆಂಟ್ ಕಲೆಕ್ಷನ್ಗಳು ಸಾಕಷ್ಟು ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ದಯವಿಟ್ಟು ಒಮ್ಮೆ ಚಾನೆಲ್ ಚೆಕ್ ಮಾಡಿ ನೋಡಿ. ನೋಡಿಲ್ಲ ಅಂತ ಅಂದರೆ ತುಂಬ ಸಾಕಷ್ಟು ಕಲೆಕ್ಷನ್ಗಳಿದೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂತಹ, ಹಾಗೆಯೇ ನಾವೆಲ್ಲಾದರೂ ಫಂಕ್ಷನ್ಗೆ ಏನಾದರೂ ಹೋಗ್ತೀವಿ ಅಂತಂದರೆ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುವಂಥ ಒಂದು peral ಹಾರ ಅಂತಲೇ ಹೇಳ್ಬೋದು. ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ನೋಡಿ ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ peral ಹಾರ ಆಗಿರ್ಬೋದು, ಹಾಗೆ ಲಾಂಗ್ ಹಾರ ಆಗಿರ್ಬೋದು, ತುಂಬ ಕಲೆಕ್ಷನ್ಗಳಿದೆ. ಒಮ್ಮೆ ಚೆಕ್ ಮಾಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು bangal ಡಿಸೈನು, ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಲೈಟ್ ವೆಯ್ಟ್ ಆಗಿರುವಂಥ ಒಂದು ಫ್ಯಾನ್ಸಿ bangal ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆ ಅದರ ವೆಯ್ಟ್ ಬಂದು ಜಸ್ಟ್ 32 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನಿಮಗೆ 4 ಬಳೆಯಿಂದ ಹಿಡಿದು ನಿಮಗೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಫ್ಯಾನ್ಸಿ bangal design ಅಂತಲೇ ಹೇಳ್ಬೋದು. bangles ಡಿಸೈನ್ಸ್ಗಳು ಆಲ್ಮೋಸ್ಟ್ ನಾನು ಪ್ಲೈನ್ bangles ಆಗಿರ್ಬೋದು, ಹಾಗೆಯೇ ಆ್ಯಂಟಿಕಲ್ಲಿರುವಂಥ ಒಂದು ಗೋಲ್ಡ್ bangles ಡಿಸೈನು ಸಾಕಷ್ಟು ಕಲೆಕ್ಷನ್ಗಳು ಹಾಕಿದ್ದೀನಿ.
ಒಮ್ಮೆ ಚಾನಲ್ ಚೆಕ್ ಮಾಡಿ ನೋಡಿ. ನೀವು ನೋಡ್ತಿರುವಂಥದ್ದು ಇದು ಮೆಗಾ ಜ್ಯುವೆಲರ್ ಶಾಪಲ್ಲಿ ಇರುವಂಥದ್ದು. ಒಂದಕ್ಕಿಂತ ಒಂದಕ್ಕೆ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಅದಾದ್ರ ವೆಯ್ಟು ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಹಾಗೆಯೇ ತುಂಬ ಇಷ್ಟ ಆಗಿರುವಂಥ ಕಲೆಕ್ಷನ್ಗಳಾದರೂ ನಿಮಗೆ ಏನು ಬೇಕು ಅಂತ ಹೇಳಿದರೆ ನೆಕ್ಸ್ಟು ಬೇಕಾಗಿರುವ ಕಲೆಕ್ಷನ್ಗಳನ್ನ ನನಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮಾಪ್ ಚೈನ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇದ್ದೀರಾ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿ ಹಾಗೆ ಡಿಫ್ರೆಂಟಾಗಿರುವಂಥ ಮಾಪ್ ಚೈನ್ ಡಿಸೈನ್ಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನಿಮಗೆ ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಇದು ಬಂದು ನಿಮಗೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ನಿಮಗೆ ಏನಾದರೂ ಆನ್ಲೈನ್ ಫೆಸಿಲಿಟೀಸ್ ಬೇಕು ಅಂದರೂ ಕೂಡ ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರ ಫುಲ್ ಡೀಟೇಲ್ಸ್ನ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಎರಡೆಳೆ ಮಾಂಗಲ್ಯ ಚೈನು ಅಂಜಲಿ ಕಟಿಂಗ್ಸಲ್ಲಿರುವಂತಹ ಒಂದು magalya chain design ಕೂಡ ನಾನು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ. 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿ ಇರುವಂಥದ್ದು. ಶಾಪ್ ಬಂದು ಮೈಸೂರಲ್ಲಿದೆ. ಹಾಗೆ ಜಸ್ಟ್ 20ಯಿಂದ 40 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಒಂದು ಮಾಪ್ ಚೈನ್ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಚಾನಲಲ್ಲಿ ನಾನು 8 ಗ್ರಾಮ್ಸಿಂದನೂ ಕೂಡ magalya chain ಡಿಸೈನ್ಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಮ್ಮೆ ಚೆಕ್ ಮಾಡಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಮಾಪ್ ಚೈನ್ ಅಂತೂ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಒಂದು magalya chain design ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು peral ಹಾರ ತುಂಬ ಬ್ಯೂಟಿಫುಲ್ ಆಗಿದೆ. ಸಾಕಷ್ಟು ಕಲೆಕ್ಷನ್ಗಳು ತುಂಬ ಮೆಗಾ ಜ್ಯುವೆಲರ್ಸ್ ಆಗಿರ್ಬೋದು, ನಂದಿ ಜ್ಯುವೆಲರ್ಸ್ ಆಗಿರ್ಬೋದು, ಹಾಗೆ ಕನಕ ಜ್ಯುವೆಲರ್ಸ್ ಆಗಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ರಿಂಗ್ ಡಿಸೈನು. ಇದು ಬಂದು ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಲೇಡೀಸ್ ಫಿಂಗರ್ಸ್ ರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. 22 ಕ್ಯಾರೆಟ್ ಗೋಲ್ಡಲ್ಲಿರುವಂಥದ್ದು. ಹಾಗೆಯೇ ಫ್ಯಾನ್ಸಿ ರಿಂಗ್ಸ್ ಅಥವಾ ಲೈಟ್ ವೆಯ್ಟಾಗಿ ನೀವೇನಾದ್ರೂ 1 ಗ್ರಾಮ್ಸ್, ಜಸ್ಟ್ 1 ಗ್ರಾಮ್ಸ್ 2 ಗ್ರಾಮ್ಸಲ್ಲೆಲ್ಲ ರಿಂಗ್ಸ್ನ ನೀವು ಸರ್ಚ್ ಮಾಡ್ತಾ ಇರ್ತೀರಂದರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ರಿಂಗ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಲೈಟ್ ವೆಯ್ಟಾಗಿ ಹಾಗೆಯೇ ಫ್ಯಾನ್ಸಿ ಆಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ರಿಂಗ್ಸ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಕಡಿಮೆ ಗ್ರಾಮ್ಸಲ್ಲಿ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ರಿಂಗ್ಸ್ ಡಿಸೈನು ಇದು ಅಷ್ಟೇ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು jhumka design. ಇದು ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇದರ ವೆಯ್ಟ್ ಬಂದು ನಿಮಗೆ 12 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆಯೇ ಅದರಲ್ಲಿರುವಂತಹ ಪರ್ಲ್ ಆಗಿರ್ಬೋದು, ಕಲರ್ ನೀವೇ ನೋಡ್ತಾ ಇದ್ದೀರಾ, ಕಾಂಬಿನೇಷನ್ನು ಗ್ರೀನು ಹಾಗೆಯೇ ಪಿಂಕಲ್ಲಿ ಅವೈಲಬಲ್ ಇರುವಂಥ ಒಂದು ಸ್ಟೋನಲ್ಲಿ ರೆಡಿಯಾಗಿರುವಂಥ ಜುಮ್ಕಾ earrings. ನಿಮಗೆ ಅಲ್ಲಿ ಕಲರ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಹೆವಿಯಾಗಿ ಕಾಣುವಂತಹ ಜಸ್ಟ್ 12 ಗ್ರಾಮ್ಸಿಗೆಲ್ಲ ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹೆವಿಯಾಗಿ ಕಾಣುವಂತಹ ಒಂದು ಪಾರ್ಟಿಗಾಗಿರ್ಬೋದು, ಇಲ್ಲ ಮದುವೆಗೆ ಏನಾದರೂ ನಾವು ಹೋಗ್ತೀವಿ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು jhumka design ಅಂತಲೇ ಹೇಳ್ಬೋದು. ನಿಮಗೂ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೀವೇ ನೋಡ್ತಾ ಇರೋ ಹಾಗೆ ಜುಮ್ಕಾ ಡಿಸೈನಲ್ಲಿ ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಲಕ್ಷ್ಮೀ ಜುಮ್ಕಾ earrings ಅಂತಲೇ ಹೇಳ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಜಸ್ಟ್ 38 ಗ್ರಾಮ್ಸಲ್ಲಿರುವಂಥ ಒಂದು ತುಳಸಿ ಹಾರ ಡಿಸೈನ್ ಅಂತಲೇ ಹೇಳ್ತಾರೆ. ಇದು ತುಳಸಿ ಹಾರ ಬಂದು ಡಬಲ್ ಎಳೆ ಮಾಂಗಲ್ಯ ಇದರಲ್ಲಿರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಇಲ್ಲಿ ಪೆಂಡೆಂಟ್ನ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಳಸಿ ಹಾರ ಡಿಸೈನು ಅಷ್ಟೇ ಸಾಕಷ್ಟು ಕಲೆಕ್ಷನ್ಗಳನ್ನ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಜನರಿಗೆ ಇಷ್ಟ ಆಗುವಂಥದ್ದು ಒಂದು ಕಲೆಕ್ಷನ್ ಇದು ತುಳಸಿ ಹಾರ ಡಿಸೈನು. ಸ್ಯಾರಿಗಾಗಿರ್ಬೋದು ಅಥವಾ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ, ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲ ಅಂದರೆ ನೀವು ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೋಬೋದು. ನಿಮಗೆ ಇಷ್ಟ ಆಯಿತು ಅಂದರೆ ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿರುವಂಥ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ತುಳಸಿ ಹಾರ ಡಿಸೈನ್ಗಳನ್ನ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ನಿಮಗೆ ಬೇರೆ ರೀತಿ ಕಲೆಕ್ಷನ್ಗಳು ಬೇಕು ಅಂದರೂ ನನಗೆ ತಿಳಿಸ್ಬೋದು. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಪೇರಲಲ್ಲಿರುವಂಥ ಒಂದು ನೆಕ್ಲೆಸ್ ಡಿಸೈನ್ ಅಥವಾ ಒಂದು ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಹಾಗೆ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ 4 ಗ್ರಾಮ್ಸಿಂದ ಅವೈಲೇಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ವೈಟು ಹಾಗೆ ಬ್ಲ್ಯಾಕಲ್ಲಿರುವಂತಹ ಒಂದು ಸಿಂಪಲ್ಲಾಗಿ ಲೈಟ್ ವೆಯ್ಟ್ ಆಗಿರುವಂಥ ಒಂದು ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಪೇರೆಲ್ ಅಥವಾ ಮುತ್ತಿನ ಚೈನಲ್ಲಿರುವಂಥದ್ದು ಒಂದು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರ್ಬೋದು. ಇದು ಕೂಡ ಜಸ್ಟ್ 4 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆದಂಥ ನೆಕ್ಲೆಸ್ ಅಥವಾ ಚೈನ್ ಡಿಸೈನ್ ಅಂತಲೂ ಕೂಡ ಕರೀತಾರೆ. ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಆಗಿ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಚೈನ್ ಡಿಸೈನು ನೀವೇ ನೋಡ್ತಾ ಇದ್ದೀರಾ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ನೀವು ಪಡ್ಕೋಬೋದು. ಜಸ್ಟ್ 4 ಗ್ರಾಮ್ಸ್ 5 ಗ್ರಾಮ್ಸಿಗೆಲ್ಲ ಅವೈಲೇಬಲ್ ಇರುವಂಥ fancy chain design ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ವಾಚ್ ಕಲೆಕ್ಷನು. ನೀವೇ ನೋಡ್ತಾ ಇದ್ದೀರಾ, ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಡಿಫ್ರೆಂಟಾಗಿ ಮಾಡಿದ್ದಾರೆ. ತುಂಬ ಆ್ಯಂಟಿಕ್ ಗೋಲ್ಡಲ್ಲಿರುವಂತಹ ಒಂದು ಫ್ಯಾನ್ಸಿ ವಾಚಸ್ ಡಿಸೈನು. ನೀವೇನಾದರೂ ವಾಚ್ ಕಲೆಕ್ಷನ್ಗಳೇನಾದ್ರು ಸರ್ಚ್ ಮಾಡ್ತಾ ಇದ್ದೀರಾ ಅಂತಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ಪರ್ಚೇಸ್ ಮಾಡ್ಬೋದು ನೀವು. ಆಲ್ರೆಡಿ ಶಾರ್ಟ್ಸ್ ವಿಡಿಯೋದಲ್ಲೂ ಕೂಡ ನಾನು ತುಂಬ ವಾಚ್ ಕಲೆಕ್ಷನ್ಗಳನ್ನೂ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಒಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದು ಬಂದು ನಿಮಗೆ ಜಸ್ಟ್ 16 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಲಲ್ಲಿರುವಂಥ ಒಂದು ವಾಚ್ ಕಲೆಕ್ಷನ್ನು ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟು 1 ಗ್ರಾಮ್ಸಿಂದನೂ ಕೂಡ ನಿಮಗೆ ಅವೈಲೇಬಲ್ ಇರುವಂಥ ಒಂದು ರೌಂಡ್ ರಿಂಗ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಹೆವಿಯಾಗಿದೆ ಅನ್ನೋ ಥರ ಕಾಣಿಸ್ತಿದೆ. ಬಟ್ ಜಸ್ಟ್ 1 ಗ್ರಾಮ್ಸಿಂದ ಅವೈಲೇಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ರಿಂಗ್ಸ್ ಡಿಸೈನು ನೀವೇ ನೋಡ್ತಾ ಇದ್ದೀರೋ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಹಾಗೆಯೇ ಯೂನಿಕ್ ಆಗಿ ಮಾಡಿದ್ದಾರೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು peral ಹಾರ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಟಿಕಲ್ಲಿರುವಂತಹ ಒಂದು peral ಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ತುಂಬ ಡಿಫ್ರೆಂಟಾಗಿ ಹಾಗೆ ಯೂನಿಕ್ ಆಗಿ ಮಾಡಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಕಡಾ ಡಿಸೈನು, ತುಂಬ ಬ್ಯೂಟಿಫುಲ್ ಆಗಿದೆ. ಸಿಂಹ ಕಡಾ ಡಿಸೈನ್ ಅಂತಲೂ ಕರೀತಾರೆ. ಇದು baby kada design. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ 10 ಗ್ರಾಮ್ಸ್ ಅಂದೂ ಕೂಡ ನಿಮಗೆ ಅವೈಲೇಬಲ್ ಇದೆ. ಒಂದಕ್ಕಿಂತ ಒಂದು ಕಲೆಕ್ಷನ್ಗಳು ಇವತ್ತು ತುಂಬ ಡಿಫ್ರೆಂಟಾಗಿ ಹಾಗೆ ಲೈಟ್ ವೇಟ್ ಆಗಿರುವಂಥ ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬೇಕಾಗಿರುವಂಥ ಕಲೆಕ್ಷನ್ಗಳನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನಾನು ನಿಮಗೆ ಬೇಕಾಗಿರುವಂಥ ಕಲೆಕ್ಷನ್ಗಳನ್ನ ತರಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಸಾಕಷ್ಟು ಬೇಬಿ ಕಲೆಕ್ಷನ್ಗಳನ್ನೂ ಕೂಡ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ. ಬೇಬಿ bangles ಆಗಿರ್ಬೋದು, ಕಡಾ ಡಿಸೈನು ಅಥವಾ earrings ಡಿಸೈನು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ, ಚೆಕ್ ಮಾಡಿ ನೋಡಿ. ಇನ್ನು ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Bye bye friends.